ಪಕ್ಷ ಪಾದಯಾತ್ರೆ ಮಾಡಿ ಜನರಿಗೆ ಭ್ರಷ್ಟಾಚಾರದ ವಿಷಯನ ಮುಟ್ಟಿಸಿದ್ರೆ ಒಂದು ಜನಾಂದೋಲನ ರೂಪುಗೊಳ್ಳೋದಕ್ಕೆ ತಯಾರಾಗ ಒಳ್ಳೆಯದಾಗುತ್ತೆ. ಮತ್ತು ಪಾದಯಾತ್ರೆ ಯಾವಾಗಲೂ ಆರೋಗ್ಯವನ್ನು ಸುಧಾರಿಸುತ್ತೆ. ಹಾಗಾಗಿ ರಾಜಕೀಯ ಆರೋಗ್ಯ, ವೈಯಕ್ತಿಕ ಆರೋಗ್ಯ ಎರಡಕ್ಕೂ ಒಳ್ಳೆಯದಾಗುತ್ತೆ. ಪಕ್ಷದ ವೇದಿಕೆಯಲ್ಲಿ ಸಮಾಲೋಚನೆ ಮಾಡ್ತೀವಿ.
ಅಲ್ಲ, ಯಾಕೋ ಈ ಪಾದಯಾತ್ರೆ ಬಿಜೆಪಿ ಒಳಗಡೆನ ರಾಜಕೀಯ ಆರೋಗ್ಯ ಹಾಳು ಮಾಡಿತ್ತ ಅಂತ.
ನೀವು ಮಾಡಿ ಅಂತ ಹೇಳ್ತಾ ಇದ್ದೀರಾ?
ಹಾಗೇನಿಲ್ಲ, ನೀವು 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 ಅಂದ್ಕೊಂಡಂಗೆಲ್ಲ ಏನಿಲ್ಲ.
ಇಲ್ಲ, ಅವ್ರ ಅಧ್ಯಕ್ಷರು ಮತ್ತೆ ಮಾಡ್ತೀವಿ ಸರ್.
ಇಡೀ ರಾಜ್ಯದಲ್ಲಿ ಕಾರ್ಯಕರ್ತರು ಉತ್ಸಾಹದಿಂದ ಬೆಂಗಳೂರು ಮೈಸೂರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ನಾವು ಈ ನಮ್ಮ ಪಾದಯಾತ್ರೆ ಕಾರಣಕ್ಕೋಸ್ಕರನೇ ಭಯಗೊಂಡಂಥ ಕಾಂಗ್ರೆಸ್ ಪಾರ್ಟಿ ಭ್ರಷ್ಟಾಚಾರದ ಸಮರ್ಥನೆಗೆ ದೆಹಲಿ ನಾಯಕರುಗಳು ಓಡ್ಬಂದು ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂತು. ದೆಹಲಿ ನಾಯಕರು ಅವರಿಗೆ ಭಯಭೀತರಾಗಿದ್ದರು. ಎಲ್ಲಿ ಸಿದ್ದರಾಮಯ್ಯನವರ ಮೇಲೆ ಆಕ್ಷನ್ ಆದರೆ ಅವರು ನಮ್ಮ ವಿರುದ್ಧನೂ ತಿರುಗಿ ಬಿದ್ದುಬಿಡ್ತಾರೋ ಅನ್ನೋ ಭಯ ಅವರಿಗೆ ಕಾಡ್ತಾ ಇತ್ತು. ಹಾಗಾಗಿ ದೆಹಲಿ ನಾಯಕರು ಅವ್ರ ಸಮರ್ಥನೆ ನಿಂತಿದ್ರು.